ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಪಾಲನೆ ಇಲ್ಲ, ಸುವ್ಯವಸ್ಥೆ ಇಲ್ಲ, ಕಾನೂನು ಸುವ್ಯವಸ್ಥೆ ಇಲ್ಲ. ವಿರೋಧ ಪಕ್ಷದವರು ಬೊಬ್ಬೆ ಹಾಕ್ತಾನೇ ಇದ್ದಾರೆ. ಇದು ಒಂದೊಂದು ಸಾರಿ ಹೌದು ಅನ್ಸುತ್ತೆ, ಯಾಕಂದ್ರೆ ದೊಡ್ಡ ದೊಡ್ಡ ಘಟನೆಗಳನ್ನು ನಮ್ಮ ಎದುರಿಗೆ ಕಾಣ್ತಾ ಇದ್ದಾವೆ. ಒಬ್ಬ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವ್ರದ್ದು ಮರ್ಡರ್ ಆಗತ್ತೆ. ಇದು ಬೆಸ್ಟ್ ಎಕ್ಸಾಂಪಲ್. ಇನ್ನೊಂದು ಅಂತ ಕೇಳಿದ್ರೆ, ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ವಕೀಲರ ಸಂಘದ ಆ, ಮಾಜಿ ಅಧ್ಯಕ್ಷರು, ಹಿರಿಯ ನ್ಯಾಯವಾದಿ ಶ್ರೀ ಸದಾಶಿವ ರೆಡ್ಡಿಯವರು ಕಚೇರಿಯಲ್ಲಿದ್ದಾಗ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟುವರೆಗೆ ಅವರ ಕಚೇರಿ ಮೇಲೆ ದಾಳಿ ಮಾಡಿ ಅವರ ಮೇಲೆ ಹಲ್ಲೆ ನಡೆಸ್ತಾರೆ ಅಪರಿಚಿತರು ಅಂದ್ರೆ ಏನಿದ್ರ ಅರ್ಥ? ಕಾನೂನು ಸುವ್ಯವಸ್ಥೆ ಇದೆ ಅಂತೀರಾ? ಒಂದು ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರವರು, ಹಿರಿಯ ನ್ಯಾಯವಾದಿಗಳವರು, ಅಂತ ವ್ಯಕ್ತಿ ಮೇಲೆ ಅವ್ರ ಕಚೇರಿಯಲ್ಲಿರುವಾಗ ದಾಳಿ ಮಾಡಿ ಅವರನ್ನು ಹಿಗ್ಗಾಮುಗ್ಗ ಹಲ್ಲೆ ಹೊಡೆದು ಹಲ್ಲೆ ಮಾಡಿ ಜೀವ ಬೆದರಿಕೆ ಕೊಡ್ತಾರೆ ಅಂದ್ರೆ ಇನ್ನು ಕಾನೂನು ವ್ಯವಸ್ಥೆ ಇದೆ ಅನ್ನಕ್ಕೆ ಸಾಧ್ಯನಾ? D G I G P Om Prakash murder ಆಗ್ತಾರೆ. ಏನೇನೆಲ್ಲ ನಡೀತಾ ಇದೆ. ಸೊ ಇದನ್ನ ವ್ಯವಸ್ಥೆಯನ್ನ ಈ ಈ ಸೂಕ್ಷ್ಮತೆಗಳನ್ನ ನಾವು ಅರ್ಥ ಮಾಡಿಕೊಂಡ್ರೆ ವಿರೋಧ ಪಕ್ಷಗಳು ಹೇಳೋದು ಸರಿ ಅನ್ನೋದು ಸ್ಪಷ್ಟ. ಇವತ್ತು ರಾಜ್ಯಾದ್ಯಂತ ಎಲ್ಲ ವಕೀಲರ ಸಂಘದವರು ಆಯಾ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಮೌನ ಪ್ರತಿಭಟನೆ ಮಾಡಿದರು. ಕಾರಣ, ಸದಾಶಿವರೆಡ್ಡಿ ಅವರ ಮೇಲೆ ನಡೆಸಿದ ಹಲ್ಲೆ ವಿರುದ್ಧ ಅದನ್ನು ಖಂಡಿಸಿ ಪ್ರತಿಭಟನೆ ಮಾಡಿದ್ರು. ಅದು ಮೌನ. ಅವರ ಬಲಗೈ ಆ, ರಟ್ಟೆಗೆ ಕೆಂಪು ಬಟ್ಟೆಯನ್ನು ಕಟ್ಕೊಂಡು ಮೌನವಾಗಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಒಂದು ಮನವಿಯನ್ನು ಕೊಟ್ಟರು. ಅದು ಗದಗ ಜಿಲ್ಲಾ ವಕೀಲರ ಸಂಘನೂ ಕೂಡ ಇವತ್ತು ಮಾಡಿತು. ಆ ಎಲ್ಲ ದೃಶ್ಯಾವಳಿಗಳನ್ನ ನಿಮ್ಮ ಪಕ್ಕಕ್ಕೆ ತೋರಿಸ್ತಾ ಇದ್ದೇನೆ. ಕೆಂಪು ಬಟ್ಟೆಯನ್ನು ಕಟ್ಕೊಂಡು ಅವರು ತಮ್ಮ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಿದರು. ನಂತರ ಪದಾಧಿಕಾರಿಗಳು ಹೋಗಿ, ಅಂದ್ರೆ ಗದಗ ಜಿಲ್ಲಾ ಆ, ಅಧ್ಯಕ್ಷರು, ವಕೀಲರ ಸಂಘದ ಅಧ್ಯಕ್ಷರು ಆ, ನಮ್ಮ ಎಂ ಐ ಹಿರೇಮನಿ ಪಾಟೀಲ್ ಅವರು ಹೋಗಿ ಆ ಇಡೀ ಪದಾಧಿಕಾರಿಗಳು ಕೂಡಿಕೊಂಡು ಮನವಿಯನ್ನು ಸಲ್ಲಿಸಿದರು. ಅವರು ಏನು ಮಾತಾಡಿದ್ರು? ಅದಕ್ಕಿಂತ ಮುನ್ನ ಆ, ಹಿರಿಯ ವಕೀಲರಾದಂಥ ಸುಧೀರ್ ಘೋರ್ಪಡೆ ಅವರು ಮಾತಾಡಿದ್ದಾರೆ, ಅವ್ರದ್ದು ತೋರಿಸ್ತೇನೆ. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು ಏನು ಮಾತಾಡಿದ್ರು ಅದು ನಿಮಗೆ ಕಾಣಿಸ್ತೇನೆ ನೋಡಿ.
ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ಬಾರ್ ಕೌನ್ಸಿಲ್ನ ಸದಸ್ಯರು ಆಗಿದ್ದಂಥ ನ್ಯಾಯವಾದಿಗಳಿಗೆ ಅವ್ರ ಚೇಂಬರ್ನಲ್ಲಿ ಆಗಂತಕರು ಯಾವುದೋ ಕೇಸ್ ಕೊಡೋ ವಕೀಲರು ಕೆಂಪು ಪಟ್ಟಿಯನ್ನು ಧರಿಸಿ, ಕೆಂಪು ರಿಬ್ಬನನ್ನು ಧರಿಸಿ ಮೌನ ಪ್ರತಿಭಟನೆ ಮಾಡಬೇಕು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಬೇಕು ಅಂತ ಬಾರ್ ಕೌನ್ಸಿಲಿನ ನಿರ್ದೇಶನದ ಮೇರೆಗೆ ನಾವು ಗದಗ ಜಿಲ್ಲಾ ಬಾರ್ ಅಸೋಸಿಯೇಷನ್ ವತಿಯಿಂದ ಅದನ್ನು ಆ ಘಟನೆಯನ್ನು ಖಂಡಿಸ್ತೀವಿ ಮತ್ತು ಆ ರೀತಿ ದುಷ್ಕರ್ಮಿಗಳನ್ನು ತಕ್ಷಣ ಬಂಧಿಸಬೇಕು, ಕ್ರಮ ಕೈಗೊಳ್ಳಬೇಕು. ಇನ್ನು ಮುಂದೆ ವಕೀಲರಿಗೆ ನಿಜವಾಗಿ ಸಂರಕ್ಷಣೆಯನ್ನು ಕೊಡುವಂಥ ಕ್ರಮ ಆಗಬೇಕು ಅಂತೇಳಿ ಆಗ್ರಹಿಸ್ತಾ ನಾವು ಇವತ್ತು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮತ್ತು ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿ ಅವರಿಗೆ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದರಂದು ಮುಂಜಾನೆ ಎಂಟು ಮೂವತ್ತು ಗಂಟೆಗೆ ಅವರ ಕಚೇರಿಗೆ ಬಂದು ಅವರ ಮೇಲೆ ಅಪ ಅಪರಿಚಿತರಿಂದ ತೀವ್ರ ಭೀಕರ ದಾಳಿಯನ್ನು ಹಾಗೂ ದೌರ್ಜನ್ಯಕಾರಿ ಹಲ್ಲೆ ನಡೆಸಿದ್ದು ವಿಷಾದವನ್ನು ಗದಗ ಜಿಲ್ಲಾ ವಕೀಲರ ಸಂಘವು ವ್ಯಕ್ತಪಡಿಸುತ್ತದೆ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ನಿರ್ದೇಶನದ ಮೇರೆಗೆ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಎಲ್ಲ ಸರ್ವ ಸದಸ್ಯರು ಬಲಗೈ ತೋಳಿಗೆ ಕೆಂಪು ಪಟ್ಟಿಯನ್ನು ಧರಿಸಿ ಈ ಮೂಲಕ ತಮ್ಮ ಕಾರ್ಯಕಲಾಪದಲ್ಲಿ ಹಾಜರಾಗಿ ಈ ಕೃತ್ಯವನ್ನು ಖಂಡಿಸಿ ನಮ್ಮ ಸಂಘವು ಮೌನ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ. ಸದರ್ ಕೃತ್ಯ ಮಾಡಿದ ಅಪರಿಚಿತ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಈ ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ರವಾನಿಸಲು ಈ ಮೂಡ- ಮೂಲಕ ಈ ದಿನ ಆ, ಜ- ಗದಗಿನ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಸಂಘದ ಪ್ರತಿ ಮನವಿ ಪತ್ರವನ್ನು ಆ, ಸಲ್ಲಿಸಲಾಯಿತು.
ವೀಕ್ಷಕರೇ, ಕೇಳಿದ್ರಲ್ಲ, ವಕೀಲರ ಕಾಯ್ದೆ ಬಂದಿದೆ ರಕ್ಷಣೆಗೆ, ಭದ್ರತೆಗೆ. ಆದ್ರೆ ಎಲ್ಲಿದೆ ಆ ಕಾಯ್ದೆ? ಯಾರು ಅದನ್ನ ರಕ್ಷಣೆ ಮಾಡೋರು? ವಕೀಲರ ರಕ್ಷಣೆ ಕೊಡೋರು ಯಾರು?
ಮಹಾ ಪೊಲೀಸ್ ಮಹಾನಿರ್ದೇಶಕರು ಅವರು, ಇಡೀ ಇಂಟೆಲಿಜೆನ್ಸಿ ಗೊತ್ತಿರುತ್ತೆ ಅಂಥವ್ರು ನಿವೃತ್ತಿ ಆಗಿದ್ದಾರೆ. ಆ ಮಾತು ಬೇರೆ. ಅವರು ಅವ್ರ ಪತ್ನಿನೇ ಮರ್ಡರ್ ಮಾಡ್ತಾರೆ ಅಂತ ವ್ಯವಸ್ಥೆ. ಇಲ್ಲಿ ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರು ಇವರು, ಹಿರಿಯ ನ್ಯಾಯವಾದಿಗಳು ಸದಾಶಿವ ರೆಡ್ಡಿ ಅವರು. ಅವ್ರ ಕಚೇರಿಗೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಅವ್ರಿಗೆ ಬೆದರಿಕೆ ಕೊಡ್ತಾರೆ. ಅಂದ್ರೆ ಇನ್ನು ಉಳಿದ ವಕೀಲರ ಪರಿಸ್ಥಿತಿ ಏನು, ಯುವ ನ್ಯಾಯವಾದಿಗಳ ಪರಿಸ್ಥಿತಿ ಏನು, ಯಾವ ರೀತಿ ನಾವು ನ್ಯಾಯ ಪಾಲನೆ ಮಾಡಬೇಕು, ಕಕ್ಷಿದಾರ ರಕ್ಷಣೆ ಹೇಗೆ, ಇನ್ನು ನ್ಯಾಯಪರವಾಗಿ ಚಿಂತನೆ ಹೆಂಗೆ ವಕೀಲರು ಮಾಡಬೇಕು, ಯಾವ ರೀತಿ ವಾದ ಮಾಡಬೇಕು? ಈ ಈ ಭಯಮುಕ್ತ ವಾತಾವರಣ ಇಲ್ಲ ಅಂದ್ರೆ ಭಯದಲ್ಲಿ ನೀವು ಎಂಥ ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದೆ? ಸಮಾಜದಲ್ಲಿ ನಾವು ಭಯಮುಕ್ತ ವಾತಾವರಣ ತರ್ತೇವೆ, ಶಾಂತಿ ಪಾಲನೆ ಮಾಡ್ತೇವೆ, ಕಾನೂನು ವ್ಯವ- ಸುವ್ಯವಸ್ಥೆಯನ್ನು ಕಾಪಾಡ್ತೇವೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಹಂಗಿದೆ, ನಮ್ಮ ಆಡಳಿತ ವ್ಯವಸ್ಥೆ ಹಿಂಗಿದೆ ಅಂತ ಹೇಳುವ ವ್ಯವಸ್ಥೆಯಲ್ಲಿ ಸರ್ಕಾರ ಹೇಳ್ತಾ ಇದೆ, ಆಡಳಿತಾರೂಢ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಎಲ್ಲಿದೆ ಅದು? ನ್ಯಾಯ ಎಲ್ಲಿದೆ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ ಸಾರ್ವತ್ರಿಕ ವಲಯದಲ್ಲಿ. ಈ ರೀತಿ ಗುಂಡಾಗಳಿಗೆ, ರೌಡಿಗಳಿಗೆ, ಸಮಾಜಘಾತಕರಿಗೆ ಯಾವ ಭಯ ಇಲ್ಲ ಅಂದ್ರೆ ಮತ್ತ ಸಾಮಾನ್ಯ ವ್ಯಕ್ತಿಗಳ ಪರಿಸ್ಥಿತಿ ಏನು, ವಕೀಲರ ಪರಿಸ್ಥಿತಿ ಏನು, ವೃತ್ತಿಪರವಾದಂಥ ವಕೀಲರ ಪರಿಸ್ಥಿತಿ ಏನು? ವೈದ್ಯಕರ ವೈದ್ಯರ ಮೇಲೆ ಹಲ್ಲೆ ಆಗತ್ತೆ, ಪೊಲೀಸರ ಮೇಲೆ, ಅಧಿಕಾರಿಗಳ ಮೇಲೆ, ವಕೀಲರ ಮೇಲೆ, ಪತ್ರಕರ್ತರ ಮೇಲೆ, ಸಮಾಜ ಚಿಂತಕರ ಮೇಲೆ, ಹೋರಾಟಗಾರರ ಮೇಲೆ ಹಲ್ಲೆ ನಡೀತವೆ, ವಿವಿಧ ರೀತಿಯಲ್ಲಿ ಹಲ್ಲೆ ನಡೀತವೆ. ಇವೆಲ್ಲ ಆದರೂ ಕೂಡ ಅವ್ರಿಗೆ ಶಿಕ್ಷೆ ಆಗಬೇಕು, ಈ ಬ- ಇದನ್ನ ಕಂಟ್ರೋಲ್ ಮಾಡಬೇಕು, ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೇಕಾ ಸರ್ಕಾರ, ಆಡಳಿತ ವ್ಯವಸ್ಥೆ? ಮತ್ತೆ ಇದ್ರ ಇದನ್ನ ನೋಡಿದಾಗ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಯಾರು ತಪ್ಪಿದ್ದಾರೆ ಇಲ್ಲಿ? ಇಲ್ಲಿ ತಪ್ಪು ನಡೆ ಯಾರಿಂದ ನಡೀತಾ ಇದೆ? ಆಡಳಿತ ಅಧಿಕಾರಿಗಳಿಂದನೋ, ಸರ್ಕಾರದಿಂದನೋ, ಮಂತ್ರಿಗಳಿಂದನೋ, ಶಾಸಕರಿಂದನೋ? ಇವೆಲ್ಲ ಪ್ರಶ್ನೆಗಳು ಕಾಡ್ತಾ ಇದೆ. ಸೊ ಈಗಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಈ ಸಮಾಜದಲ್ಲಿ ಆಗ್ತಕ್ಕಂಥ ಏನು ಭಯದ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದಾರಲ್ಲ, ಈ ರೀತಿ ಗುಂಡಾಗಿರಿ, ಆ, ಕೊಲೆ ಮಾಡೋದು, ಧಮಕಿ ಕೊಡೋದು, ಹಲ್ಲೆ ಮಾಡೋದು, ಬೆದರಿಕೆ ಹಾಕೋದು, ಜೀವ ಬೆದರಿಕೆ ಹಾಕೋದು, ಇವನ್ನೆಲ್ಲ ತಡಿಬೇಕು. ಅಂದ್ರೆ ಭಯಮುಕ್ತ ವಾತಾವರಣ ನಿರ್ಮಾಣ ಆದ್ರೆ ಎಲ್ಲ ರಂಗಗಳಲ್ಲೂ ಕೂಡ ಒಂದು ಶಾಂತತೆ ನೆಲೆಸತ್ತೆ, ಉತ್ತಮವಾದಂಥ ವ್ಯವಸ್ಥೆ, ಉತ್ತಮವಾದಂಥ ಒಂದು ನ್ಯಾಯ ಸಿಗಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.